ಜೀವನದ ಅನುಕೂಲಕ್ಕಾಗಿ ವಿದ್ಯಾಭ್ಯಾಸ, ಕೆಲಸದಲ್ಲಿ ತೊಡಗುವ ಸುಬ್ರಹ್ಮಣ್ಯ ಸದನದಲ್ಲಿ ನೆಲೆಸಿರುವ ಎಲ್ಲಾ ಸದಸ್ಯರಿಗೂ ಕ್ರೀಡಾಕೂಟಗಳು ಹಾಗೂ ಇಲ್ಲಿ ಜರುಗುವ ಕಾರ್ಯಕ್ರಮಗಳು ಸಂಪರ್ಕ ಸೇತುವೆಯಾಗಿ ಬೆಳೆಸಲಿದೆ ಎಂದು ಮುನ್ನೂರು ಶ್ರೀ ಗೋಪಾಲಕೃಷ್ಣ ತಂತ್ರಿ ಅಭಿಪ್ರಾಯಪಟ್ಟರು. ಅವರು ನಗರದ ಪದುವಾ ಕ್ರೀಡಾಂಗಣದಲ್ಲಿ ಜರುಗಿದ ಎರಡನೇ ವರ್ಷದ ಸುಬ್ರಹ್ಮಣ್ಯ ಸದನ ಪ್ರೀಮಿಯರ್ ಲೀಗ್ ಪಂದ್ಯಾಟವನ್ನ ಉದ್ಘಾಟಿಸಿ ಮಾತನಾಡಿದರು. ಎರಡನೇ ವರ್ಷಕ್ಕೆ ನಡೆಯುವ ಪಂದ್ಯಾಟ ಮುಂದೆ ಅತಿಶಯವಾಗಿ ಸಮಾಜ ಬಾಂಧವರನ್ನ ಒಗ್ಗಟ್ಟು ಮಾಡುವಂತಹ ಕಾರ್ಯಗಳಾಗಲಿ. ಸದನದಲ್ಲಿ ನೆಲೆಸುವ ಹಾಗೂ ಬಿಟ್ಟು ಹೋಗುವವರು ಸೇರಿಕೊಂಡು ಆರ್ಥಿಕ ಕ್ರೋಢೀಕರಣ ನಡೆಸಿ ಕಾರ್ಯಕ್ರಮಗಳನ್ನ ವಿಜೃಂಭಣೆಯಿಂದ ನಡೆಸಿ ಊರ ಪರವೂರರನ್ನ ಸೇರಿಸುವ ಶಕ್ತಿಯನ್ನ ಸಂಯೋಜಕರಿಗೆ ನೀಡಲಿ ಎಂದು ಹಾರೈಸಿದರು.
ಸುಬ್ರಹ್ಮಣ್ಯ ಸಭಾ ಸೀಸನ್ ಎರಡನೇ ಕ್ರೀಡಾಪಟುಗಳಲ್ಲಿ ಹಾಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯ ಅತಿಥಿಗಳಲ್ಲಿ ಇವತ್ತಿನ ಈ ಕಾರ್ಯಕ್ರಮ ನನಗೆ ತುಂಬ ಸಂತೋಷವಾಗ್ತಾ ಇದೆ. ಎಷ್ಟೋ ವರ್ಷದಿಂದ ಇಲ್ಲಿ ಸುಬ್ರಹ್ಮಣ್ಯ ಸಭಾದಲ್ಲಿ ಆಗತಕ್ಕಂಥ ಈ ಕಾರ್ಯಕ್ರಮ ಶಿವಾಜಿ ಮತ್ತು ಬಳಗದವರ ನೇತೃತ್ವದಲ್ಲಿ 2 ವರ್ಷದಲ್ಲಿ ಆಗುವಂತಹದ್ದು ಇದು ದೈವಾನುಗ್ರಹ. ಮುಂದಕ್ಕೆ ಇದು ಅತಿಶಯವಾಗಿ ಸಮಾಜ ಬಾಂಧವರನ್ನು ಒಗ್ಗಟ್ಟು ಮಾಡುವಂಥದ್ದು ಹಾಗೂ ಸುಬ್ರಹ್ಮಣ್ಯ ಸಭಾದಲ್ಲಿ ಬಂದು ತನ್ನ ಜೀವನದ ಅನುಕೂಲಕ್ಕಾಗಿ ವಾಸ ಮಾಡಿ ವಿದ್ಯಾಭ್ಯಾಸ ಹಾಗೂ ಕೆಲಸದಲ್ಲಿ ತೊಡಗುವಂತಹ ಎಲ್ಲ ಸದಸ್ಯರಿಗೂ ಇದು ಒಂದು ಸಂಪರ್ಕ ಸೇತುವೆಯಾಗಿ ಬೆಳೆಯಲಿ ಅಂತ ಹೇಳಿ ದೇವರ ಹತ್ರ ಪ್ರಾರ್ಥಿಸುತ್ತಾ, ಮುಂದಕ್ಕೆ ಒಂದು ಸುಬ್ರಹ್ಮಣ್ಯ ಸಭಾದಲ್ಲಿ ವಾಸ ಮಾಡುವಂತಹವರು ಅಥವಾ ಬಿಟ್ಟು ಹೋಗುವವರು ಒಂದು ಫಂಡನ್ನು ಮಾಡಿ, ಫೈನಾನ್ಷಿಯಲ್ ಫಂಡನ್ನು ಮಾಡಿ, ಅತಿಶಯವಾಗಿ ಇದು ಒಳ್ಳೆ ರೀತಿಯಲ್ಲಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಊರ ಪರ ಊರ ಅವರನ್ನು ಸೇರಿಸಿ ಮಾಡುವಂತಹ ಒಂದು ಶಕ್ತಿಯನ್ನು ಸಂಯೋಜಕರಿಗೆ ದೇವರು ಒದಗಿಸಲಿ.
Supreme Motors senior manager Prabhakar Rao, ವಕೀಲರಾದ ಪ್ರವೀಣ್ ಅದ್ಯಪಾಡಿ, ನಂತುಲಿಕೆ ಪೋಸ್ಟ್ ಮಾಸ್ಟರ್ ಮನೋಜ್ ರಾವ್ ನಂತುಲಿಕೆ, ಕರ್ನಾಟಕ ಬ್ಯಾಂಕ್ಸ್ ಪ್ರಬಂಧಕ ಉಲ್ಲಾಸ್ ಬಿಎಸ್ ಕೆಡೆಂಚಿ, ಸುಬ್ರಹ್ಮಣ್ಯ ಸಭಾ ಹಾಸ್ಟೆಲ್ ಮನೈ ಪ್ರಬಂಧಕ ಶಿವಾಜಿ ರಾವ್ ಮುಖ್ಯ ಅತಿಥಿಗಳಾಗಿದ್ದರು. ಪಂದ್ಯಾಕೂಟದಲ್ಲಿ ಒಟ್ಟು 7 ತಂಡಗಳು ಭಾಗವಹಿಸಿತು. ಅವಿನಾಶ್ ಮರ್ದಂಬೈಲು, ನಾಗರಾಜ್ ವಿಟ್ಲ ನಿರೂಪಿಸಿದ್ರು. ಸತ್ಯಕುಮಾರ್ ಸರಳಿ ವಂದಿಸಿದ್ರು.